ನಮಸ್ಕಾರ davanagere, ಹೇಗಿದ್ರೆ ಎಲ್ಲರೂ? ನಿಮಗೋಸ್ಕರ ಇನ್ವೆಸ್ಟ್ಮೆಂಟ್ ಪ್ರಾಪರ್ಟಿನ ತಗೊಬಂದಿದ್ದೀನಿ ಗೈಸ್. ಈ ಸೈಟಿನ ಇನ್ಫಾರ್ಮೇಷನ್ ತಿಳಿಸೋ ಬದಲು ಫಸ್ಟ್ ನಿಮಗೆ ಲೇಔಟ್ ಕಡೆಯಿಂದ ಏನೇನು ಫೆಸಿಲಿಟಿ ಇದೆ ಅಂತ ತಿಳಿಸ್ಕೊಡ್ತೀನಿ. ನೋಡ್ತಾ ಇರ್ಬೋದು, ಮನೆ ಎಲ್ಲ ಸರೌಂಡಿಂಗ್ ಎಲ್ಲ ಯಾವ ಥರ ಕಟ್ಟಿಸ್ತಾ ಇದ್ದಾರೆ ಅಂತ. ಅದೇ ಥರ ನಿಮಗೆ ಕಾರ್ನರ್ ಸೈಟ್ ಆಗಿರುತ್ತೆ, ಸೌತ್ ಈಸ್ಟ್ ಕಾರ್ನರ್ ಇಲ್ಲ ಇರೋ ಅಂಥ ಪ್ರಾಪರ್ಟಿನ ತೋರಿಸ್ಕೊಡ್ತಾ ಇದ್ದೀನಿ. ಇದ್ರ ಲೊಕೇಶನ್ ಬಂದ್ಬಿಟ್ಟು ಗೈಸ್ ನಮ್ಮ ಹರಿಹರ davanagere, Harihara davanagere central place. Just ನಿಮಗೆ ಇಲ್ಲಿಂದ ನೋಡ್ತಾ ಇರ್ಬೋದು. ಫಸ್ಟ್ ಅದಕ್ಕಿಂತ ಮುಂಚೆ ನಿಮಗೆ ಸರ್ವಿಸ್ ರೋಡ್ ಕೂಡ ತೋರಿಸ್ಕೊಡ್ತಾ ಇದ್ದೀನಿ, ನಿಮಗೆ ಒಂದು ಐಡಿಯಾ ಬರಲಿ ಅಂತ. ಇಲ್ಲಿಂದ ಜಸ್ಟ್ ಹರಿಹರ 2 ಕಿಲೋಮೀಟರ್ ಆಗಿರುತ್ತೆ, davanagere ನಿಮಗೆ 12 ಕಿಲೋಮೀಟರ್ ಆಗಿರುತ್ತೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಸೌತ್ ಈಸ್ಟ್ ಕಾರ್ನರ್ ಸೈಟ್ ಅಂತ ತಿಳಿಸ್ಕೊಡ್ತಾ ಇದ್ದೀನಿ ಗೈಸ್. ನಿಮಗೆ ಈಸ್ಟಲ್ಲೂ ಕೂಡ ನಿಮಗೆ 30 ಫೀಟ್ ರೋಡ್ ಇದೆ, ಸೌತಲ್ಲೂ ಕೂಡ ನಿಮಗೆ 30 ಫೀಟ್ ರೋಡ್ ಇರೋಂಥ ಪ್ರಾಪರ್ಟಿನ ಫೈನಲ್ ಅಪ್ರೂವ್ಡ್ ಅಮರಾವತಿ ನಿಮಗೆ ಸೇರಿರೋಂಥ ಈ ಪ್ರಾಪರ್ಟಿನ ತಿಳಿಸ್ಕೊಡ್ತಾ ಇದ್ದೀನಿ. ಯಾರನ್ನ ಇಂಟ್ರೆಸ್ಟ್ ಇದ್ದಾರೋ ಡಿಸ್ಕ್ರಿಪ್ಷನಲ್ಲಿ ಕೂಡ ನಂಬರ್ ಕೊಟ್ಟಿರ್ತೀನಿ ಗೈಸ್, ಆರಾಮಾಗಿ ನೀವು ಕಾಂಟ್ಯಾಕ್ಟ್ ಮಾಡಿ ಪರ್ಚೇಸ್ ಮಾಡ್ಬೋದು. ಫೈನಲ್ ಅಪ್ರೂವ್ಡ್ ಆಗಿರುತ್ತೆ. ಅದೇ ಥರ ನಿಮ್ಮ ಪ್ರಾಪರ್ಟಿ ಏನಾದರೂ ಇದೇ ಥರ ಸೇಲಿಗಿದ್ರೆ ನಮಗೆ ಕಾಂಟ್ಯಾಕ್ಟ್ ಮಾಡಿ, ನಿಮ್ಮ ಸೈಟಿಗೆ ಬಂದು Promotion ಮಾಡಿ ಕೊಡ್ತೀವಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ಯಾವ ಥರ ಇದೆ ಸರೌಂಡಿಂಗ್ ಎಲ್ಲ. ಒಂದು ಒಳ್ಳೆ ಲೊಕೇಶನ್, Urgent sale ಇದೆ ಗೈಸ್. ಅದಕ್ಕೋಸ್ಕರ ನಿಮಗೆ ಒಂದು ಬೆಸ್ಟ್ ಪ್ರೈಸಲ್ಲೇ ಕೊಡ್ತಾ ಇದ್ದಾರೆ. ಕಾಂಟ್ಯಾಕ್ಟ್ ಮಾಡಿ ಪರ್ಚೇಸ್ ಮಾಡಿ.